ಹ್ಞೂ
ನಮಸ್ಕಾರ, ನಾನು Raja Mainuddin M Jamadar, Dornalli, K P C C ರಾಜ್ಯ ಸಂಯೋಜಕರು, ಬೆಂಗಳೂರು. ಇವತ್ತು ಹಜರತ್ ಹಜರತ್ ಸೈಯದ್ ಮಾನ್ಶಾವಲಿ ಖಾದ್ರಿ ದರ್ಗಾಕ್ಕೆ ನಾವು ಬಂದು ಇವತ್ತು ಜಿಯಾರತ್ತನ್ನು ಹಜರತ್ ಸೈಯದ್ ಮೊಹಸಿನ್ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಜಿಯಾರತ್ತನ್ನು ಮಾಡಲಾಯಿತು.
ಸೈಯದ್ ಮಾನ್ಸೂರ್ ಖಾದ್ರಿ ದರ್ಗಾ
ಇವತ್ತು ಮಾಡಿದ್ದು ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ದೇಶದ ಸೈನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ನಮ್ಮ ದೇಶ ಜಯಶಾಲಿ ಆಗಲಿ, ನಮ್ಮ ಹಿಂದೂಸ್ತಾನ್ ಜಯಶಾಲಿ ಆಗಲಿ. ನಾವು ಎಲ್ಲರೂ ಭಾರತೀಯರು, ನಮಗೆ ಜಾತಿ ಭೇದ ಯಾವುದೇ ಇಲ್ಲ. ನಾವು ಒಬ್ಬ ಫಸ್ಟ್ ಭಾರತೀಯ. ನಾನು ಹೆಮ್ಮೆಲಿಂದ ಹೇಳಬೇಕು, ನಾನೊಬ್ಬ ಹಿಂದೂಸ್ತಾನ್ ಹಿಂದೂಸ್ತಾನಿ. ಸಾರೇ ಜಹಾ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ, ಸಾರೇ ಜಹಾ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತ ಈ ಸ್ಲೋಗನವನ್ನು ಈ- ಈ ಸಂದರ್ಭದಲ್ಲಿ ನಾನು ಅನ್ಕೊಳ್ತೀನಿ. ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಪ್ರಜೆ ಇವತ್ತು ನಾವು ಹೋರಾಡ್ಲಿಕ್ಕೆ ನಾವು ತಯಾರಾಗಿರ್ಬೇಕು. ಫಸ್ಟು ನಮ್ಮ ದೇಶ ನಮ್ಮ ದೇಶ ಇವತ್ತಿನ ದಿನ ಜಯಶಾಲಿ ಆಗ್ಬೇಕಂತೇಳಿ ಇವತ್ತು ಪ್ರಾರ್ಥನೆ ಮಾಡಿದ್ದಾರೆ ಗುರುಗಳು. ಇವತ್ತಿನ ದಿನ ನಮಗೆ ಇವತ್ತು ನಮ್ಮ ಸೈನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ, ನಮ್ಮ ಸೈನಿಕರು ಯಾವುದೇ ರೀತಿ ತೊಂದರೆ ಆದಾಗೆ ದೇ- ದೇವರವರಿಗೆ ಕಾಪಾಡಲಿ.
ರಾಜ
ಹಾಗೂ ನಮ್ಮ ಸೈನಿಕರು ಜಯಶಾಲಿಯಾಗಿ ನಮ್ಮ ದೇಶ ದೇಶ ಇವತ್ತು ಕಾಪಾಡಕತ್ತಾರ, ಅವ್ರು ಜಯಶೀಲ ಆಗಲಿ.
ರಾಜ
ಅವ್ರಿಗೆ ಯಾವುದೇ ರೀತಿ ಒಂದು ಕೂದಲಕ್ಕೂ ಒಂದು ಡೊಂಕಾಗ್ಲಾರ್ದಂಗೆ ನಮ್ಮ ಭಾರತ ದೇಶದ ಸೈನಿಕರಿಗೆ ಕಾಪಾಡಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ, ಅಲ್ಲ ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ, ಗುರುಗಳು ಪ್ರಾರ್ಥನೆ ಮಾಡ್ಯಾರ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಇವತ್ತಿನ ದಿನ ಯುದ್ಧ ಮಾಡಕತ್ತಾರಂದ್ರೆ ಇವತ್ತಿನ ದಿನ ನಾವು ಇಲ್ಲಿ ಸೇಫ್ಟ್ ಆಗಿದ್ದೀವಿ, ನಾವು ದೇಶದಾಗ ಆರಾಮಾಗಿದ್ದೀವಿ. ಫಸ್ಟು ನಮ್ಮ ಸೈನಿಕರು ಆರಾಮಿರ್ಬೇಕು, ನಮ್ಮ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅದೇನಾದ್ರೂ ನಮಗಾಗ್ಲಿ, ನಮ್ಮ ಸೈನಿಕರಿಗೆ ಏನಾಗಬಾರ್ದು ಅಂತೇಳಿ ನಾನು ಭಗವಂತನಲ್ಲಿ ಪ್ರಾ- ಪ್ರಾರ್ಥನೆ ಮಾಡ್ತೀನಿ. ಹಾಗೂ ನಮ್ಮ ಸೈನಿಕರ ಒಂದು ವೀರತನ, ವೀರ ಯೋಧನ ಇವತ್ತಿನ ದಿನ ನಾವು ಮೆಚ್ಚುಗೆ ವ್ಯಕ್ತಪಡಿಸಕ್ಕೆ ನಾನು ಹೆಮ್ಮೆ ಪಡ್ತ ಹೆಮ್ಮೆಯ ವಿಷಯ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾದ ಬಂಧುಗಳಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ, ಜೈ ಹಿಂದ್, ಜೈ ಹಿಂದ್, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ ಹಿಂದ್, ಜೈ ಹಿಂದ್, ಜೈ, ಜೈ.
ಗುರುಗಳು ಮಾತಾಡ.
ರುಕಾಕ್ ਛೋಡೆ ಬಾ. ಎಲ್ಲರಿಗೆ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. आज हुलकल में हज़रत सैयद आस्तान हज़रत सैयद मानशौली रहमतुल्लाह अलैह सरकार की बारगाह में आ, हमारे राजा मोनुद्दीन और गांव के क्रिश्चियंस के आनंदप्पा हो और हुलकल के हमारे यही गांव के दादाप्पा है और हनुमंता और ये हनुमंता उस्मान साहब, हम सभी मिलके गांव वाले हिंदू मुस्लिम एक भेदभाव के नहीं जैसा क्या है, आपस में एक मोहब्बत एकता होके आज आस्थान हज़रत सैयद मानशौली रहमतुल्लाह अलैह के बारगाह में हम सब मिलकर के दुआ की है कि हिंदुस्तान की अल्लाह हिफाजत फरमाए।
ಆಮೀನ್.
अल्लाह रब्बुल इज़्ज़त हर सैनिक जो भी आर्मी लोग है, अल्लाह रब्बुल इज़्ज़त उनको और कामयाबी कामरानी अता फरमाए।
ಆಮೀನ್.
ये हम सब की दुआ है कि हिंदुस्तान के हर हर लोगों के हिफाजत ही हिफाजत फरमाए। ये मेरी दुआ है। सबको अस्सलाम वालेकुम रहमतुल्लाहि व बरकातुहू।
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.